ಕರ್ನಾಟಕದಲ್ಲಿ ದಿವಾಳಿ ಸರ್ಕಾರ ಆಡಳಿತದಲ್ಲಿದೆ. ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ.ರಾಜೀವ್ ಹೇಳಿಕೆ. ಯಾರದ್ದೋ ದುಡ್ಡಿನಲ್ಲಿ ಎಲ್ಲಮ್ಮ ಜಾತ್ರೆ ಮಾಡ್ತಿದ್ದಾರೆ ಕಾಂಗ್ರೆಸ್. ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರತಿಯೊಂದರ ಬೆಲೆ ಎರಡರಷ್ಟಾಗಿದೆ. ಕಾಂಗ್ರೆಸ್ ಸರ್ಕಾರ ಜನಸಾಮಾನ್ಯರನ್ನು ಲೂಟಿಗೆ ನಿಂತಿದೆ. ರಾಜ್ಯ ಸರ್ಕಾರದಲ್ಲಿ ದುಡ್ಡು ಕೊಟ್ಟವರಿಗೆ ಮನೆ ಮಂಜೂರಾತಿ ಮಾಡಲಾಗುತ್ತಿದೆ. ಆಳಂದ ಶಾಸಕ ಬಿಆರ್ ಪಾಟೀಲ್ ಆಡಿಯೋ ವೈರಲ್ ಹಿನ್ನೆಲೆ ರಾಜ್ಯ ಸರ್ಕಾರ ವಿರುದ್ಧ ಮತ್ತೊಂದು ಗಂಭೀರ ಪ್ರಧಾನ ಆರೋಪ ಮಾಡಿದ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ರಾಯಬಾಗ ಹಾಗೂ ಕುಡಚಿ ಮತಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದಿಂದ ಒಂದು ಸಹ ಮನೆ ಮಂಜೂರು ಆಗಲ್ಲ. ದುಡ್ಡು ಕೊಟ್ಟರೆ ಮಾತ್ರ ಮನೆ ಮಂಜೂರು ಮಾಡ್ತೀವಿ ಅಂತ ಮಂಜೂರಾತಿಗಳು ತಡೆ ಹಿಡಿದಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮಾತ್ರ ಮನೆಗಳು ಮಂಜೂರಾತಿ ಆಗಿವೆ. ಬಿಜೆಪಿ ಅವಧಿಯಲ್ಲಿ ಕಟ್ಟಿದ ಮನೆಗಳಿಗೆ ಪೂರ್ಣ ಹಂತದ ಹಣವನ್ನು ಬಿಡುಗಡೆ ಮಾಡುತ್ತಿಲ್ಲ. ಬಡವರ ಹತ್ರ ಹಣ ಕಿತ್ತುಕೊಳ್ಳುವ ನೀಚ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಇಳಿದಿದೆ. ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಮ ನಿಮ್ಮ ರೇಟ್ ಚಾರ್ಟ್ ಹಾಕಿ ಎಂದು ಆಕ್ರೋಶ ವ್ಯಕ್ತ. ಬೆಳಗಾವಿಯ ರಾಯಬಾಗದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ.ರಾಜೀವ್ ಹೇಳಿಕೆ.
ಬಂದ ಮೇಲೆ ಯಾವ ಸರ್ಕಾರವೂ ಕೂಡ ಇಂಥ ನೀಚ ಮಟ್ಟಕ್ಕೆ ಇಳಿದಿರಲಿಲ್ಲ. ನೇರವಾಗಿ ಫಲಾನುಭವಿಯ ಕಮಿಷನ್ ಇಸ್ಕೊಂಡು ಆಡಳಿತ ನಡೆಸುವಂತಹ ಬರ್ಬಾದ ಸರ್ಕಾರವನ್ನ ಇತಿಹಾಸದಲ್ಲಿ ನೀವು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಇಷ್ಟೇ ಅಲ್ಲ, ಬಿ ಆರ್ ಪಾಟೀಲ್ ಅವರು ಹೇಳಿದ್ದು ಬರೀ ಕಮಿಷನ್ ತಗೊಂಡು ಮನೆ ಹಂಚಿಕೆ ಮಾಡ್ತಾ ಇದ್ದಾರೆ ಹತ್ತು ಸಾವಿರ ಅಂತ. ಅಲ್ಲಿ ಹತ್ತು ಸಾವಿರ ಕೊಡಬೇಕು ಅಂದ್ರೆ ಇಲ್ಲಿ ಜನರ ಹತ್ರ ಇಪ್ಪತ್ತು ಸಾವಿರ ಇಸ್ಕೊಳ್ತಾ ಇದ್ದಾರೆ. ಎರಡನೇದು, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಮಂಜೂರಾಗಿರೋ ಮನೆಗಳು ಇದಾವಲ್ಲ, ಹಂತವಾರು ಹಣ ಬಿಡುಗಡೆ ಆಗಬೇಕು. ಆದ್ರೆ ಒಂದು ಜಿ ಪಿ ಎಸ್ ಮಾಡಬೇಕು ಅಂದ್ರೆ ಜನಸಾಮಾನ್ಯರ ಹತ್ರ ಪ್ರತಿ ಸಾರಿ ಜಿ ಪಿ ಎಸ್ಗೆ ಐದ್ ಸಾವಿರ ರೂಪಾಯಿ ದುಡ್ಡು ಕೊಡಬೇಕು. ಅಂದ್ರೆ ಒಂದು ಮನೆ ನಾಲ್ಕು ಸಾರಿ ಏನು ಜಿ ಪಿ ಎಸ್ ಆಗತ್ತೆ, ನಾಲ್ಕು ಬಾರಿ ಐದೈದು ಸಾವಿರ ಜಿ ದುಡ್ಡು ಕೊಟ್ರೆ ಜಿ ಪಿ ಎಸ್ ಆಗ್ತವೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ.